ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you. ಬರೆದಿರೋದು Geervani ಅವರು. ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ಬದುಕಿನ ಉದ್ದೇಶಗಳೇ ಬೇರೆ. ಬದುಕಿನ ಉದ್ದೇಶನೇ ಬೇರೆ ಅಂತ ಹೇಳ್ತಿದ್ದಾರೆ. ಏನು ಬದುಕಿನ ಉದ್ದೇಶ ಅಂದರೆ ಏನು, ಅದು ಬೇರೆ ಅಂದರೆ ಹೇಗೆ ಅಂತ ನೋಡೋಣ. ಮೇ ಬಿ ಈ ಒಂದು ಚಾಪ್ಟರ್ ತುಂಬ ಜನ ನಿಮ್ಮ ನಿಮ್ಮ ಜೀವನಕ್ಕೆ ಇದನ್ನು ಕನೆಕ್ಟ್ ಮಾಡಿಕೊಂಡು ನೋಡಿ. ಅಫ್ಕೋರ್ಸ್ ಎಲ್ಲ ಚಾಪ್ಟರ್ನೂ ಹಾಗೆ ನೋಡ್ತಾ ಇದ್ದೀವಿ, ಹಾಗೆ ನೋಡಬೇಕು ಸಹ. ಆದರೆ ಇದು ಯಾವ ಥರ ನೋಡಬೇಕು ಅಂದರೆ, ನಮ್ಮ ಜೀವನದಲ್ಲಿ ಬರುವಂತಹ ಪರೀಕ್ಷೆಗಳು ಅದರ ಹಿಂದೆ ಏನು ಉದ್ದೇಶ ಇರುತ್ತೆ, ನಮ್ಮನ್ನು ಏನು ಪ್ರಿಪೇರ್ ಮಾಡ್ಸೋಕ್ಕೆ ಬರುತ್ತೆ ಅನ್ನೋದನ್ನು ನಿಮ್ಮ ನಿಮ್ಮ ಒಂದು ಕಷ್ಟದ ಪರಿಸ್ಥಿತಿ ಮತ್ತು ಪರೀಕ್ಷೆಗಳನ್ನು ಹಾಕ್ಕೊಂಡು ನೋಡಬೇಕು. ಇಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತಿದ್ದಾರೆ, ಅವ್ರಿಗೆ ಈ ಥರ ಆಗೋದಕ್ಕೆ ಏನು ಉದ್ದೇಶ ಇತ್ತು, ಜೀವನಕ್ಕೆ ಒಂದು ಉದ್ದೇಶ ಇತ್ತು ಅಂತ ಹೇಳ್ತಿದ್ದಾರೆ. ಆದರೆ ನಾವು ನಮಗೆ ಬಂದಿರುವಂತಹ ಪರೀಕ್ಷೆಗಳನ್ನು ಈ ಆ್ಯಂಗಲಲ್ಲಿ ನೋಡೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಅಂದರೆ ಆ ಥರ ನೋಡಬೇಕು. ನೋಡೋಣ. ಜೀವನ ಯಾವಾಗಲೂ ನಾವು ಬಯಸಿದ್ದನ್ನು ಕೊಡೋದಿಲ್ಲ, ಅದು ನಮಗೆ ಏನು ಅಗತ್ಯವಿದೆಯೋ ಅದನ್ನು ಕೊಡುತ್ತೆ. ಸೊ ವೆರಿ ಇಂಪಾರ್ಟೆಂಟ್ ಏನಂದರೆ, ನಾವು ಯಾವಾಗಲೂ ನಾವೇನು ಬಯಸ್ತೀವಿ ಅದು ನಮಗೆ ಕೊಡದೇ ಇದ್ರೂ ಕೂಡ ನಮಗೆ ಅಗತ್ಯ ಇರೋದನ್ನು ಕೊಡುತ್ತೆ. ನಾವು ಮಕ್ಳಿಗೆ ಏನು ಮಾಡಬೇಕು, ಮಕ್ಳಿಗೇನು ಅವಶ್ಯಕತೆ, ಮಕ್ಳಿಗೇನು ಮಕ್ಳು ಹಠ ಮಾಡ್ತಿದ್ದಾರೆ, ಮಕ್ಳು ಏನು ಕೇಳ್ತಾರೆ ಅದನ್ನೆಲ್ಲ ಕೊಡೋದಲ್ಲ, ಮಕ್ಳಿಗೇನು ಅಗತ್ಯ ಇದೆಯೋ ಅದನ್ನೇ ಕೊಡಬೇಕಲ್ವಾ. ಅದೇ the real parenting ಅಂತ ಹೇಳ್ತೀವಲ್ವಾ. ಭಗವಂತನೂ ರಿಯಲ್ ಪೇರೆಂಟ್, ನಮ್ಮೆಲ್ರಿಗೂ ಭಗವಂತ ನಿಜವಾದ ತಂದೆ ತಾಯಿ. ಯಾಕೆ ಅಂತ ಅಂದರೆ ನಮಗೇನೇನೋ ಬೇಕೋ ಅದೆಲ್ಲ ಕೊಡಲ್ಲ, ನಮಗೇನು ಅಗತ್ಯ ಇದೆಯೋ, ನಮ್ಮನ್ನು ಹೆಂಗೆ ಪ್ರಿಪೇರ್ ಮಾಡಬೇಕು, ನಾವು ಏನಕ್ಕೆ ಬಂದಿದ್ದೀವಿ ಭೂಮಿಗೆ, ಆ ಪರ್ಪಸ್ನ ಫುಲ್ಫಿಲ್ ಮಾಡೋಕ್ಕೆ ಏನು ಬೇಕೋ ಅದನ್ನೇ ಅವ್ನು ಕೊಡ್ತಾನೆ. ಇದನ್ನು ನಾವು ಫಸ್ಟು ಅರ್ಥ ಮಾಡ್ಕೊಳ್ಳೋಣ. ಸೊ ಯಾವುದು ಬ್ಲೇಮ್ ಮಾಡೋ ಅಗತ್ಯ ಇಲ್ಲ. ಒಬ್ಳು ಹುಡುಗಿ ರಚನಾ ಅಂತ ಅಂದ್ಕೊಳ್ಳಿ, ಒಂದು ಹೆಸರು ಕೊಟ್ಟಿದ್ದಾರೆ ಸುಮ್ಮನೆ, ರಚನಾ ಅಂತ ಅಂದ್ಕೊಳ್ಳಿ. ಆಕೆಗೆ ಸುಮಾರು ವ್ಯಕ್ತಿತ್ವದ ಸಮಸ್ಯೆಗಳಿರುತ್ತೆ, ಅವಳಿಗೆ ತುಂಬ ಪರ್ಸ್ನಾಲಿಟಿಯಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ ಇರುತ್ತೆ, ಆಕೆಯಲ್ಲಿ ಅಭದ್ರತೆ ಇರುತ್ತೆ.
ಏನೋ ಒಂದು ರೀತಿ ಯಾವಾಗಲೂ ನಾನು ಸೇಫ್ ಇಲ್ಲ, ಸೇಫ್ ಇಲ್ಲ ಅನ್ನೋ ಫೀಲಿಂಗ್ ಇರುತ್ತೆ. ಅನ್ಲವ್ಡ್ ಆ್ಯಂಡ್ ಅನ್ಕೇರ್ಡ್ ಫೀಲಿಂಗ್ಸ್ ಇರುತ್ತೆ. ಅಂದರೆ ಅವಳಿಗೆ ಪ್ರೀತಿ ಸಿಕ್ಕಿಲ್ಲ, ನನ್ನ ಯಾರೂ ಕಾಳಜಿ ಮಾಡಿಲ್ಲ ಅನ್ನೋ ಫೀಲಿಂಗ್ಸ್ ಅವಳಲ್ಲಿ ಇರುತ್ತೆ. ತನ್ನ ಯಾರು ಅಷ್ಟಾಗಿ ಕಾಳಜಿ ಮಾಡುವುದಿಲ್ಲ ಎನ್ನುವ ಭಾವನೆ ಇರುತ್ತೆ. ಅವಳಿಗೆ ಆತ್ಮವಿಶ್ವಾಸದ ಕೊರತೆ ಇರುತ್ತೆ. ಆಕೆ ಸಹಜವಾಗಿ ನಾಳೆ ತನ್ನ ಪ್ರೀತಿಯಿಂದ ನೋಡಿಕೊಳ್ಳುವ ಸಂಗಾತಿ ಸಿಗಲಿ ಅಂತ ಬಯಸ್ತಾರೆ. ನೋಡಿ, ಇದನ್ನೇ ಹೇಳ್ತಾ ಇರೋದು, ನಮ್ಮಲ್ಲಿ ಏನಿಲ್ಲ ಅದನ್ನ ನಾವು ಬೇರೆಯವರಿಂದ ಬಯಸ್ತೀವಿ ಅಂತ. ಸೊ ಇವಳಿಗೆ ಆತ್ಮವಿಶ್ವಾಸ ಇರಲಿಲ್ಲ, ಅಭದ್ರತೆ ಇತ್ತು, ಪ್ರೀತಿ ಕೊರತೆ ಇತ್ತು, ಕಾಳಜಿ ಕೊರತೆ ಇತ್ತು. ಇವೆಲ್ಲದ್ರಿಂದ ಅವಳು ಒಳ್ಳೆ ಚೆನ್ನಾಗಿ ನೋಡ್ಕೊಳ್ಳೋ ಅಂತಹ, ಪ್ರೀತಿ ಕೊಡುವಂತಹ ಸಂಗಾತಿ ಸಿಗಲಿ ಅಂತ ಅವಳು ಬಯಸ್ತಾ ಇರ್ತಾಳೆ. ಬಯಸೋದು ತಪ್ಪಲ್ಲ, ಓಕೆ. ಆದರೆ ಬದುಕು ಹೇಗೆ ಮಾಡುತ್ತೆ ನೋಡೋಣ. ಆದರೆ ಬದುಕು ಆಕೆಗೆ ದುರಂಕಾರಿ, ಕಂಟ್ರೋಲಿಂಗು, ಡಾಮಿನೇಟಿಂಗು ಅಂತ ಹೇಳಿ, ಅಂದರೆ ಸಾರಿ, ಬದುಕು ಅವಳಿಗೆ ಅವಳು ಬಯಸಿದ್ದೇನು? ಪ್ರೀತಿ ಕೊಡುವಂತಹ, ಕಾಳಜಿ ತೋರಿಸುವಂತಹ ಗಂಡ ಬೇಕು ಅಂತ. ಬದುಕು ಏನು ಕೊಡ್ತು ಅಂದರೆ ದುರಂಕಾರಿಯಾಗಿರುವಂತಹ, ಕಂಟ್ರೋಲಿಂಗ್ ನೇಚರ್ ಇರುವಂತಹ, ಡಾಮಿನೇಟ್ ಮಾಡೋದು ಅಂದರೆ ಅವಳನ್ನ ಎಲ್ಲದರಲ್ಲೂ ಕೂಡ ಕೆಳಗಡೆ ಹಾಕುವಂತಹ ಸಂಗಾತಿಯನ್ನು ಕೊಟ್ಬಿಡುತ್ತೆ. ಎಂಥ ಇದಲ್ವಾ, ನಾನು ಬಯಸಿದ್ದೇ ಬೇರೆ, ಭಗವಂತ ಕೊಟ್ಟಿದ್ದೇ ಬೇರೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಭಗವಂತಂಗೆ ಚೆನ್ನಾಗಿ ಗೊತ್ತು ನನಗೇನು ಕೊಡಬೇಕು, ನಾನು ಏನಕ್ಕೆ ಬಂದಿದ್ದೀನಿ ಅಂತ. ಸೊ ಅವಳು ಬಯಸಿದ್ದು ಪ್ರೀತಿ ಕಾಳಜಿ ಕೊಡೋ ಸಂಗಾತಿನ, ಜೀವನ ಕೊಟ್ಟಿದ್ದು ದುರಂಕಾರಿ ಮತ್ತು ಕಂಟ್ರೋಲ್ ಮಾಡುವಂತಹ ಸಂಗಾತಿನ. ಮೊದಲೇ ಅವಳಿಗೆ ಅಭದ್ರತೆಯಿಂದ ಅವಳು ಬಳಲ್ತಾ ಇದ್ದಾಳೆ. ಆಲ್ರೆಡಿ ಅವಳಿಗೆ ನಾನು ಸೇಫ್ ಇಲ್ಲ ಅಂತ ಅವಳು ಆಲ್ರೆಡಿ ನೋವಲ್ಲಿದ್ದಾಳೆ. ಆಕೆಯ ಪರಿಸ್ಥಿತಿ ಬೆಂಕಿಯಿಂದ ಬಾಂಡಲಿಗೆ ಬಿದ್ದಂತಾಯಿತು. ಅಂದರೆ ಆಲ್ರೆಡಿ ಅವಳು ಕೊರತೆಯಲ್ಲೇ ಇದ್ದಾಳೆ, ಈಗ ಆ ಕೊರತೆಯನ್ನು ಇನ್ನಷ್ಟು ಹೆಚ್ಚು ಮಾಡುವಂತಹ ಗಂಡನ್ನೇ ಬದುಕು ಕೊಟ್ಬಿಟ್ಟಿದೆ. ಆದರೆ ಈ ಮೂಲಕ ನಿಧಾನವಾಗಿ ಆಕೆಯನ್ನು ಆಂತರಿಕವಾಗಿ ಇನ್ನರ್ ಒಳಗಡೆಯಿಂದ ಸ್ಟ್ರೆಂತ್ ಮಾಡಬೇಕು ಅನ್ನೋದು ಬದುಕಿನ ಉದ್ದೇಶ ಆಗಿದೆ. ಈಗ ಗೊತ್ತಾಯ್ತಾ, ನಮ್ಮ ಲೈಫಲ್ಲಿ ನಮಗೆ ಭಗವಂತ ಏನೇ ಕೊಡ್ತಾ ಇದ್ರೂ ಕೂಡ ಅದರ ಉದ್ದೇಶ ಏನೋ ಇರುತ್ತೆ. ಆದರೆ ನಾವು ಅದನ್ನು ಅರ್ಥ ಮಾಡ್ಕೊಂಡಿರಲ್ಲ. ದೇವ್ರನ್ನ ಬೈತೀವಿ, ತಂದೆ ತಾಯಿನ ಬೈತೀವಿ, ಜೀವನನ ಬೈತೀವಿ. ಬಟ್ ಜೀವನ ನಮಗೆ ನಾವು ಏನು ಮಾಡಕ್ಕೆ ಬಂದಿದ್ದೀವಿ ಅದನ್ನೇ ನಮಗೆ ಕೊಡ್ತಾ ಇರುತ್ತೆ. ಎಷ್ಟು ಚೆನ್ನಾಗಿದೆ, ಅವಳು ಆಲ್ರೆಡಿ ಪ್ರಾಬ್ಲಮಲ್ಲಿದ್ಲು, ಇನ್ನಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಮಾಡೋ ಗಂಡನ್ನೇ ಅವಳು ಪಡೆದ್ಲು. ಆದರೆ ನಿಧಾನವಾಗಿ ಅವಳನ್ನ ಒಳಗಡೆಯಿಂದ ಸ್ಟ್ರೆಂತ್ ಮಾಡಬೇಕು ಅನ್ನೋದು ಲೈಫ್ನ ಪರ್ಪಸ್ ಆಗಿರುತ್ತೆ. ಅಂದ್ರೆ ಲೈಫ್ಗೊಂದು ಇಂಟೆನ್ಷನ್ ಇರುತ್ತೆ, ಬದುಕಿನ ಇಂಟೆನ್ಷನ್ ಆಗಿರುತ್ತೆ. There is a purpose behind everything. ಪ್ರತಿಯೊಂದರ ಹಿಂದೆಗಡೆ ಕೂಡ ಯಾವುದೋ ಒಂದು ಉದ್ದೇಶ ಇರುತ್ತೆ ಅನ್ನೋದು ಇದೇ ಕಾರಣಕ್ಕೆ. ಕುಲಾವಿ ಹೊಲಿಯುವಾಗ, ಅಂದರೆ ನಾವೇನಾದರೂ ಸ್ವೆಟರ್ ಅವೆಲ್ಲ ಹೊಲಿಬೇಕಾದ್ರೆ ಅದರ ಅಡಿ ಭಾಗವನ್ನು ಗಮನಿಸಿದ್ದೀರಾ? ನೀವು ಸ್ವೆಟರ್ ಎಲ್ಲ ಏನು ಹೊಲಿಬೇಕಾದ್ರೆ ನೀವು ಅದ್ರ ಕೆಳಗಡೆ ನೋಡಿದ್ದೀರಾ ಹೇಗಿರುತ್ತೆ? ಕೆಳಗಡೆ ಒಂಥರ ಎಲ್ಲ ಬಿಚ್ಕೊಂಡಿರೋ ಥರ ಇರುತ್ತೆ, ಆಚೆ ಕಡೆ ಏನು ಗಜಿಬಿಜಿ ಆಗಿರುತ್ತೆ ಅಲ್ವಾ? ಹುಲ್ಲನ್ನ ಎಳೆಗಳೆಲ್ಲ ಎಲ್ಲೆಲ್ಲೋ ಹೋಗಿರೋ ಥರ ಅನ್ಸುತ್ತೆ, ಏನೇನೋ ಡಿಸೈನ್ ಕಾಣುತ್ತೆ. ಆದರೆ ಅದನ್ನೇ ನೀವು ತಿರುಗಿಸ್ಬಿಟ್ಟು ನೋಡಿದಾಗ ಒಳ್ಳೆ ಡಿಸೈನ್ ಕಾಣುತ್ತೆ, ಒಳ್ಳೆ ಚಿತ್ರ ಅದ್ರ ಮೇಲೆ ಇರುತ್ತೆ. ನೋಡಿದ್ದೀರಾ? ನೀವು ಯಾವುದಾದ್ರೂ ಒಂದು ಸ್ವೆಟರ್ ಮೇಲೆ ಒಂದು ಹೂವೊಂದು ಚಿತ್ರ ಹಾಕ್ಕೊಳ್ಳಿ, ಆ ಚಿತ್ರ ಹೊರಗಡೆ ಉಲ್ಟಾಯಿಂದ ಚೆನ್ನಾಗಿ ಕಾಣಿಸ್ತಿರಲ್ಲ ಬಟ್ಟೆ. ಈಗ ನಮ್ಮ ಬಟ್ಟೆಗಳೇ ಅಂದ್ಕೊಳ್ಳಿ, ಈ ಬಟ್ಟೆಯಲ್ಲಿ ಏನು ಒಂದು ಹೂವು ಸ್ಟಿಚ್ ಇದೆಯಲ್ಲ, ಅದು ಉಲ್ಟಾ ಇದ್ದಾಗ ಏನೇನೇನೋ ಥರ ಕಾಣುತ್ತೆ. ಬಟ್ ಸೀದಾ ಮಾಡಿದಾಗ ಎಷ್ಟು ಚೆನ್ನಾಗಿ ಅಲ್ಲಿ ಚಿತ್ರ ಕ್ರಿಯೇಟ್ ಆಗಿರುತ್ತಲ್ಲ, ಹಾಗೇನೆ ಭಗವಂತ ಸೃಷ್ಟಿನೂ ಹೀಗೆ ಇರುತ್ತೆ. ಆತನ ಉದ್ದೇಶ ಆರಂಭದಲ್ಲಿ ನಮಗೆ ಅರ್ಥ ಆಗಲ್ಲ, ಅವನು ಯಾಕೆ ನಮಗೆ ಕಷ್ಟ ಕೊಡ್ತಿದ್ದಾನೆ ಅಂತ ನಮಗೆ ಅರ್ಥ ಆಗಲ್ಲ. ಆದರೆ ದಿನ ಕಳೆದಂತೆ ನಮಗೆ ತಿಳಿಯತ್ತೆ. ಅದೆಷ್ಟೋ ಜನರ ಬದುಕು ಆರಂಭದಲ್ಲಿ ಬೀದಿಯಲ್ಲಿ ಕಳೆದ್ರೂ ಕೂಡ ಮುಂದೊಂದು ದಿನ ಬಿಲೇನಿಯರ್ಸ್ ಆದವರು ಇದ್ದಾರೆ. ಬೇರೆ ಯಾರೋ ಬೇಡ, ಬೆಂಗಳೂರಿನಲ್ಲಿ BMTC bus conductor ಆಗಿದ್ದ ರಜನಿಕಾಂತ್ ಕೊನೆಗೆ ಏನಾದರೂ ಅನ್ನೋದು ನಮ್ಮ ಕಣ್ಮುಂದೆ ಇದೆ. ಬಸ್ ಡ್ರೈವರ್ ಮಗನಾಗಿದ್ದ ಯಶ್ ಕನ್ನಡ ಚಿತ್ರರಂಗದಲ್ಲಿ ಬೆಳೆದ ರೀತಿ ನಮ್ಮ ಕಣ್ಮುಂದೆಯೇ ಇದೆ. ಇವರೆಲ್ಲರ ಆರಂಭದ ಬದುಕಿನಲ್ಲಿ ಚಿತ್ರಗಳು ಗಜಿಬಿಜಿಯಾಗೇ ಇತ್ತು. ಅಂದರೆ ಇವರೆಲ್ಲರ ಬಿಗಿನಿಂಗ್ ಲೈಫು ಸಾಕಷ್ಟು ಕಷ್ಟದಲ್ಲಿ ಇತ್ತು. ಈಗ ಮತ್ತೆ ಮೇಲೆ ಹೇಳಿದ ಹುಡುಗಿಯ ವಿಚಾರಕ್ಕೆ ಬರೋಣ. ರಚನಾ ಅಂತ ಏನಾಗಲೇ ನೋಡಿದ್ವಿ, ಆ ಹುಡುಗಿ ವಿಚಾರಕ್ಕೆ ಬರೋಣ. ಸಾಮಾನ್ಯವಾಗಿ ಯಾರ ವ್ಯಕ್ತಿತ್ವದಲ್ಲಿ ಕೊರತೆಗಳಿದೆಯೋ ಅಂಥವರಿಗೆ ಬದುಕು ದೊಡ್ಡ ಚಾಲೆಂಜಿಂಗ್ ಕೊಡುತ್ತೆ. ಈಗ ನೀವು ಯೋಚನೆ ಮಾಡಿ, ನಿಮ್ಮ ಬದುಕಿನಲ್ಲಿ ಇದು ಎಷ್ಟು ಸತ್ಯ ನೋಡಿ. ನಮ್ಮೊಳಗಡೆ ಯಾವ್ಯಾವ ಕೊರತೆಗಳಿರುತ್ತೋ ಅದೇ ಕೊರತೆಯಲ್ಲಿರುವಂತಹ ವ್ಯಕ್ತಿಗಳನ್ನೇ ಜೀವನ ನಮಗೆ ಕೊಡುತ್ತೆ. ಲಾ ಆಫ್ ಅಟ್ರಾಕ್ಷನ್, ಮ್ಯಾನಿಫೆಸ್ಟೇಷನ್ ಅಂತ ನಾವೇನು ಹೇಳ್ತೀವಿ, ನಾವು ಹೇಗಿರ್ತೀವೋ ಅಂಥವ್ರನ್ನೇ ಜೀವನ ಕೊಡ್ತಾ ಇರುತ್ತೆ ಅಲ್ವಾ? ಸೊ ಈಗ ನಮ್ಮ ವ್ಯಕ್ತಿತ್ವದಲ್ಲಿ ಕೊರತೆ ಇದೆ, ಸೊ ಲೈಫು ದೊಡ್ಡ ದೊಡ್ಡ ಚಾಲೆಂಜ್ ಕೊಡ್ತಾ ಇದೆ ನನಗೆ. ಪರಿಸ್ಥಿತಿಯೊಡನೆ ನಾವು ಗುದ್ದಾಡಿ ಗಟ್ಟಿಯಾಗಬೇಕು ಅಂತ ನಮಗೆ ಇದನ್ನು ಕಲಿಸ್ತಾ ಇದೆ. ನಾವು ಕಲೀಲಿಲ್ಲ ಅಂತ ಅಂದರೆ ಜೀವನ ಪರ್ಯಂತ ಹೀಗೆ ನರಳಿ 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 ಕೊನೆಗೆ ಹೋಗ್ತೀವಿ. ಆಮೇಲೆ ಹೋದ್ಮೇಲೆ ಅಂತೀವಿ, ನಾನು ಏನಕ್ಕೆ ಹೋಗಿದ್ದೆ ಅಂತ ಅದ್ರ ಪರ್ಪಸ್ ಗೊತ್ತಾಗಲಿಲ್ಲ, ಕೊನೆಯಲ್ಲಿ ನನಗೆ ಅರ್ಥ ಆಯಿತು, ಇನ್ನೊಂದು ಲೈಫ್ ಕೊಡು, ನಾನು ಹೋಗಿ ಮತ್ತೆ ಮಾಡಿ ಬರ್ತೀನಿ ಅಂದ್ಬಿಟ್ಟು ಮತ್ತೆ ಫಸ್ಟಿಂದ ಮಾಡಬೇಕು. ಕರೆಕ್ಟಾ? ನೀವು ನಂಬಿ ಬಿಡಿ, ಬಟ್ ನೀವು ಹೋಗ್ತೀವೋ ಬರ್ತೀವೋ ಅದನ್ನು ಸೈಡ್ಗೆ ಇಟ್ಬಿಡೋಣ, ಬಟ್ ಗ್ಯಾರಂಟಿ ನಾವು ಈಗಿರೋ ಲೈಫಲ್ಲೇ ಸಫರ್ ಅಂತೂ ಆಗ್ತೀವಿ. ಕರೆಕ್ಟಾ? ಸೊ ನಮ್ಮ ವ್ಯಕ್ತಿತ್ವದ ಕೊರತೆ ಎಷ್ಟು ಇರುತ್ತೋ ಅಷ್ಟು ನಾವು ಹೊರಗಡೆಯಿಂದ ಚಾಲೆಂಜಸ್ನ ಜಾಸ್ತಿ ತಗೊಳ್ತೀವಿ. ಹಾಗೆ ಏನಕ್ಕೆ ಪರಿಸ್ಥಿತಿ ನಮ್ಗೆ ಈ ಥರ ಕೊಡುತ್ತೆ ಅಂದರೆ ನಾವು ಗುದ್ದಾಡ್ಬಿಟ್ಟು ಗಟ್ಟಿ ಆಗಬೇಕು ಅಂತ ಕೊಡುತ್ತೆ. ಇದನ್ನು ನಾವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಆ್ಯಂಡ್ ನನಗೆ ತುಂಬ ಪ್ರಶ್ನೆಗಳಿದ್ದಿದ್ದು ಆರೋಗ್ಯದಲ್ಲಿ. ನಾನು ವರ್ಕ್ಶಾಪ್ಗಳಲ್ಲಿ ಹೇಳಿದ್ದೀನಿ, ನನಗೆ 2 ಆಪ್ರೇಷನ್ ಆಗಿದ್ದಾಗಿರ್ಬೋದು, ದುಡ್ಡಲ್ಲಿ ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ದಾಗಿರ್ಬೋದು, ನನ್ನ ಸ್ವಂತದವರಿಂದನೇ ನನಗೆ ಆಗಿದ್ದಂಥ ತೊಂದರೆ ಇರ್ಬೋದು, relationship ಪ್ರಾಬ್ಲಮ್ ಇರ್ಬೋದು, ಇವೆಲ್ಲವೂ ನನ್ನ ಲೈಫಲ್ಲಿ ನಡಿಬೇಕಾದ್ರೆ ನನಗೂ ಎಲ್ಲ ಕಡೆನೂ ಬಂದಂಥ ಪ್ರಶ್ನೆ, ನನಗೆ ಯಾಕೆ ಹಿಂಗಾಗ್ತಿದೆ ಅಂತ. ಬಟ್ ಇವತ್ತು ನನ್ನ ಪರಿಸ್ಥಿತಿ, ನನ್ನ ಈ ಒಂದು ಮನಸ್ಥಿತಿ ನಾನು ಅಭ್ಯಾಸ ನೋಡ್ಕೊಳ್ಳೋದಾದರೆ ಇವತ್ತು ಸಾವಿರಾರು ಜನಕ್ಕೆ ನನಗೆ ಹೇಳೋಕ್ಕೆ ಧೈರ್ಯ ಬಂದಿರೋದು ಸರ್ಟಿಫಿಕೇಟ್ ಮಾಡಿರುವಂಥ ಯಾವುದೋ ಒಂದು ಕೋರ್ಸಿಂದ ಅಲ್ಲ. ಈ ಕಷ್ಟಗಳನ್ನು ಭಗವಂತ ನನಗೆ ಯಾಕೆ ಕೊಟ್ಟಿರಬಹುದು ಅಂತ ಯಾವಾಗ ನಾನು ಅರ್ಥ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ, ಜೀವನದ ಬಗ್ಗೆ ತಿಳ್ಕೊಳ್ತಾ ಕಲೀತಾ, ಆಧ್ಯಾತ್ಮದ ತರಬೇತಿಗಳು, ಜೀವನದ ತರಬೇತಿಗಳನ್ನು ಅಟೆಂಡ್ ಮಾಡ್ತಾ ನನಗೆ ಅರ್ಥ ಆಯಿತು, ನನ್ನ ಜೀವನದಲ್ಲಿ ಬಂದಿರೋ ಪ್ರತಿಯೊಂದು ಸಮಸ್ಯೆಗಳು ಕೂಡ ನನ್ನನ್ನು ಗಟ್ಟಿ ಮಾಡೋಕ್ಕೆ ಬಂದಿದೆ. ನನ್ನ ಹುಟ್ಟಿನ ಉದ್ದೇಶನ ನಾನು ಮರಿತಾ ಇದ್ದೀನಿ, ಅದಕ್ಕೆ ಪದೇ ಪದೇ ಅದು ನೆನಪು ಮಾಡೋಕ್ಕೆ ಬಂದಿದೆ ಅನ್ನೋದು ನನಗೆ ಅರ್ಥ ಆಯಿತು. ಸೊ ಅದು ಅರ್ಥ ಆದಮೇಲೆ ಜೀವನ ಹೇಗೆ ಬದಲಾಗುತ್ತೆ ಅನ್ನೋದನ್ನು ಇಲ್ಲಿ ರಚನಾ ಅವ್ರ ಸ್ಟೋರಿಲೂ ನೋಡೋಣ. ಓಕೆ, ಸೊ ರಚನಾ ಬದುಕಿನಲ್ಲೂ ಹಾಗೆ ಆಗ್ತಾ ಇತ್ತು. ಆಕೆ ಮದುವೆಯಾಗಿ ಬರುತ್ತಿದ್ದರೆ ಆಕೆಯ ಗಂಡನ ಮನೆಯವರ ತಿರಸ್ಕಾರ, ಮದುವೆ ಆಗಿ ಬರ್ತಿದ್ದಂಗೆ ಗಂಡನಿಂದ ತಿರಸ್ಕಾರ, ಕಾರಣನೇ ಇಲ್ಲದೆ ಆಕೆಯನ್ನ ತಿರಸ್ಕರಿಸ್ತಾ ಇದ್ರು. ಮಾತು ಮಾತಿಗೂ ಅವಳನ್ನ ಹಂಗ್ಸೋದು, ಅವಮಾನ ಮಾಡೋದು, ಗಂಡನ ಬಳಿ ಹೇಳಿದ್ರೆ ನಿನ್ನ ಸಮಸ್ಯೆ ನೀನೇ ಮ್ಯಾನೇಜ್ ಮಾಡ್ಕೋ ಅಂತ ಹೇಳ್ಬಿಡ್ತಾ ಇದ್ರು, ತವ್ರ ಮನೆಗೆ ಹೇಳಿದ್ರೆ ಅಡ್ಜಸ್ಟ್ ಮಾಡ್ಕೋ ಅಂತ ಹೇಳ್ಬಿಡ್ತಾ ಇದ್ರು. ಅವಳಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ತನಗೆ ಯಾಕೆ ಇಂಥ ಜನರು ಸಿಗಬೇಕು ಅಂತ ಅವಳು ಯಾವಾಗಲೂ ಬೇಜಾರು ಮಾಡ್ಕೊಳ್ತಿದ್ಲು, ನಾನು ಏನು ಪಾಪ ಮಾಡಿದ್ದೀನಿ ಇಂಥವ್ರ ಮನೆಗೆ ಬರೋದಕ್ಕೆ ಅಂತ. ಈಗಾಗಲೇ ಏನು ಪಾಪ ಮಾಡಿದ್ದೀನಿ ಅಲ್ಲ, ಏನು ಕೊರತೆ ಇದೆ ಅಂತ ಅವಳು ಕೇಳಬೇಕಾಗಿತ್ತು. ನನ್ನಲ್ಲಿ ಯಾವ ಕೊರತೆ ಇದೆ ಈ ಥರ ಪೀಪಲ್ನ ನಾನು ಅಟ್ರಾಕ್ಟ್ ಮಾಡೋಕ್ಕೆ ಅಂತ ಪ್ರಶ್ನೆ ಮಾಡ್ಕೋಬೇಕು ನಾವು. ಇವತ್ತು ನಿಮ್ಮ ಮನೆಗಳಲ್ಲಿ ಏನಾದರೂ ಸಮಸ್ಯೆ ಇದೆಯಾ? ನಿಮ್ಮ ಗಂಡ, ಹೆಂಡತಿ, ಅಪ್ಪ, ಅಮ್ಮ, ಮಕ್ಕಳು ಎಲ್ಲರ ಜೊತೆ ನಿಮ್ಗೆ ಏನಾದರೂ ಕ್ಲ್ಯಾಶಸ್ ಇದೆಯಾ? ನೀವು ನೋವು ಅನುಭವಿಸ್ತಾ ಇದ್ದೀರಾ? ಹಾಗಿದ್ರೆ ನೀವು ಕೇಳ್ಕೊಬೇಕಾಗಿರೋ ಪ್ರಶ್ನೆ ಏನು? ನನಗ್ಯಾಕೆ ಇಂಥವ್ರು ಸಿಕ್ಕಿದ್ದಾರೆ ಅಂತ ಕೇಳ್ಕೊಬೇಡಿ, ನನ್ನಲ್ಲಿ ಯಾವ ಕೊರತೆ ಇರೋದಕ್ಕೆ ಇಂಥವ್ರು ಸಿಕ್ಕಿದ್ದಾರೆ ಅನ್ನೋ ಪ್ರಶ್ನೆ ಹಾಕೊಳ್ಳಿ. ಅದು ರೈಟ್ ಕ್ವೆಶನ್. ಸದ್ಗುರು ಏನು ಹೇಳ್ತಾರೆ, ಪ್ರಪಂಚದಲ್ಲಿ ಎಲ್ಲ ಸರಿಯಾದ ಪ್ರಶ್ನೆಗಳಿಗೆ ಉತ್ತರ ಇದೆ. ಸೊ ನಿಮ್ಮ ಪ್ರಶ್ನೆ ಸರಿಯಾಗಿರಬೇಕು ಅಂತ, ಕರೆಕ್ಟಾ? ಸೊ ಹಾಗಾಗಿ ನಾವು ಅದನ್ನು ಕ್ವೆಶನ್ ಮಾಡ್ಕೊಳ್ಳೋಣ. ಈಗಾಗಲೇ ಆ ಹುಡುಗಿಯಲ್ಲಿ ಏನಿತ್ತು? ಪ್ರೀತಿ ಇರಲಿಲ್ಲ, ಕಾಳಜಿ ಇರಲಿಲ್ಲ ಅನ್ನೋದು ಆಲ್ರೆಡಿ ಇತ್ತು. ಇನ್ನಷ್ಟು ಅದು ಜಾಸ್ತಿ ಆಗಿದೆ ಅಷ್ಟೆ. ಗಂಡನು ಆಕೆಯನ್ನ ಕೇರ್ ಮಾಡ್ತಾ ಇರಲಿಲ್ಲ. ಆ ಕಡೆ ತಂದೆ ಮನೆಯವರು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅಂತ ಬಿಟ್ಬಿಟ್ಟಿದ್ರು. ಆ್ಯಂಡ್ ಅದೆಷ್ಟೋ ಒದ್ದಾಡಿ ನಲುಗಿ ಅವಳು ತುಂಬ ಒದ್ದಾಡ್ತಾ ಇದ್ಲು. ಮೇಲ್ನೋಟಕ್ಕೆ ನೋಡಲು ಎಲ್ಲ ಸೌಕರ್ಯ, ಶ್ರೀಮಂತಿಕೆ ಇದೆ, ಆದರೆ ಒಳಗಡೆ ಖುಷಿ ಇಲ್ಲ. ಕಾರಣ ಆಕೆಯ ನೀಡ್ ಬೇರೆನೇ ಇತ್ತು. ಓಕೆ, ಬದುಕು ಆಕೆಯನ್ನ ಗಟ್ಟಿಗೊಳಿಸಲೆಂದೇ ಇದನ್ನೆಲ್ಲ ಪ್ಲ್ಯಾನ್ ಮಾಡಿತ್ತು. ಅಂದರೆ ಇದು ರಚನಾ ಸ್ಟೋರಿ ಅಲ್ಲ, ನಮ್ಮ ಸ್ಟೋರಿ. ಬದುಕು ನನ್ನ ಹುಟ್ಟಿನ ಉದ್ದೇಶಕ್ಕೆ ನನ್ನನ್ನು ಪ್ರಿಪೇರ್ ಮಾಡ್ತಾ ಇದೆ. ಸೊ ಇದು ನಮಗೆ ಅರ್ಥ ಆಗ್ತಾ ಇರಲ್ಲ, ಅರ್ಥ ಮಾಡ್ಕೊಳ್ಳೋಕೆ ನಾವು ರೆಡಿನೇ ಇರೋದಿಲ್ಲ. ಆ್ಯಂಡ್ ಅರ್ಥ ಮಾಡಿಕೊಂಡು ಅದನ್ನು ಫೇಸ್ ಮಾಡೋಕ್ಕೆ ನಮಗೆ ಧೈರ್ಯ ಇರೋದಿಲ್ಲ. ಅದಕ್ಕೆ ನಾವು ಎಸ್ಕೇಪ್ ಆಗ್ತಾ ಇರ್ತೀವಿ. ಸೊ that already ಜೀವನ ಪ್ಲ್ಯಾನ್ ಮಾಡಾಗ್ಬಿಟ್ಟಿದೆ. ಅಂಥ ಜನರ ನಡುವೆ ತಂದು ಹಾಕತ್ತೆ, ಅಂಥ ಜನರ ನಡುವೆ ತಂದು ಹಾಕಿದೆ. ಆದರೆ ಇದು ಆಕೆಗೆ ಅರ್ಥವಾಗಲಿಲ್ಲ.
ನಮಗೂ ಅಷ್ಟೇ ಅಲ್ವಾ, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋಂಗೆ ಎಷ್ಟೊಂದು ಸಲ ಆದಮೇಲೆ ಬುದ್ಧಿ ಬರುತ್ತೆ. ಇನ್ನು ಕೆಲವ್ರಿಗೆ ಇನ್ನೂ ಬುದ್ಧಿ ಬರಲ್ಲ, ಇನ್ನು ಕೆಲವ್ರಿಗೆ ಜನ್ಮದಲ್ಲಿ ಬರಲ್ಲ, ಏನೂ ಮಾಡೋಕ್ಕಾಗಲ್ಲ. ನಿಮಗೆ ಈ ವಿಡಿಯೋ ಸಿಕ್ಕಿದೆಯಾ ಅಥವಾ ನಿಮ್ಮ ಬುಕ್ ಓದ್ತಾ ಇದ್ದೀರಾ, ನೀವು ಈ ಪದಗಳನ್ನ ಕೇಳಿಸ್ಕೊಳ್ತಿದ್ದೀರಾ, ನಿಮ್ಮ ಜೀವನದಲ್ಲಿ ಶಿಕ್ಷಣದ ಕಡೆ ಹೋಗಿದ್ದೀರಾ, ನೀವು ಆಧ್ಯಾತ್ಮದ ಕಡೆ ಹೋಗಿದ್ದೀರಾ, ನೀವು ಕಲಿಕೆ ದಾರಿಯಲ್ಲಿದ್ದೀರಾ ಅಂದರೆ ಅಫ್ಕೋರ್ಸ್ ನೀವು ಈ ಲೈಫಲ್ಲೇ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋ ಅಂತಹ ಸಾಮರ್ಥ್ಯ ನಿಮಗಿದೆ. ಸೊ ಅದು ನಿಮಗೆ ಬಿಟ್ಟಿದ್ದು, ನೀವೆಷ್ಟು ಸ್ಟ್ರಾಂಗಾಗಿ ತೊಗೊಳ್ತೀರಾ, ಯಾವುದಕ್ಕೆ ನೀವು ಪ್ರಿಯಾರಿಟಿ ಕೊಡ್ತೀರಾ ಅಂತ. ಸೊ ಇವಳಿಗೆ ಅರ್ಥ ಆಗಲಿಲ್ಲ. ಅದೆಷ್ಟೋ ವರ್ಷಗಳ ಸಫರಿಂಗ್ ಬಳಿಕ, ಬಹಳ ವರ್ಷಗಳ ಸಫರಿಂಗ್ ಬಳಿಕ ಆಕೆಗೆ ತನ್ನ ಅಗತ್ಯ ಅರ್ಥ ಆಯಿತು. ಸೊ ಅದರ ಹುಡುಕಾಟಕ್ಕೆ ಬೀಳ್ತಾಳೆ. ಗಂಡನಿಂದ ಮನೆಯವರಿಂದ ಪ್ರೀತಿ, ಅಕ್ಸೆಪ್ಟೆನ್ಸ್ನ ಬಯಸಿ ಬಯಸಿ ಸುಸ್ತಾಗತ್ತೆ. ಆ ಹುಡುಕಾಟದಲ್ಲಿ ತನಗೆ ಬೇಕಾಗಿದ್ದು ತಾನು ಮಾತ್ರ ಪಡೆಯಲು ಸಾಧ್ಯ ಅಂತ ಅರ್ಥ ಆಗತ್ತೆ. ಸೊ ನನಗೂ ಕೂಡ ಸಿಕ್ಕಾಪಟ್ಟೆ ಸಫರಿಂಗ್ ಮಾಡಿ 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 ಒನ್ ಡೇ ನನಗೆ ರಿಯಲೈಸ್ ಆಯಿತು, ನಾನು ಎಲ್ಲರಿಂದ ಏನೇನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಬಟ್ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಸಾಧ್ಯ ಇರೋದು ನನಗೆ ಮಾತ್ರ. ನನಗೆ ಬೇಕಾಗಿರೋದನ್ನು ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ನನಗೆ ಮಾತ್ರ ಆಗುತ್ತೆ ಅಂತ ಯಾವಾಗ ನನಗೆ ರಿಯಲೈಸ್ ಆಯಿತು, ಅಲ್ಲಿಂದ ನನ್ನ ಹುಡುಕಾಟ ಸ್ಟಾರ್ಟ್ ಆಯಿತು. ಓಕೆ, ಸೇಮ್ ಅವ್ರ ಜೀವನದಲ್ಲೂ ಆಯಿತು, ನಿಮ್ಮ ಜೀವನದಲ್ಲೂ ಇವಾಗ ಆಗ್ತಾ ಇರ್ಬೋದು, ಕರೆಕ್ಟಾ? ಆ್ಯಂಡ್ ಅದನ್ನು ನೀವೆಷ್ಟು ಸ್ಟ್ರಾಂಗಾಗಿ ತೊಗೊಂಡಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಂ, ಹುಡುಕ್ತೀನಿ, ತೊಗೊಳ್ತೀನಿ, ಒಂದು ಸ್ವಲ್ಪ ಯಾವುದೋ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ತೀನಿ, ಆಮೇಲೆ ಮತ್ತೆ ಹಾಗೆ ಆಗ್ಬಿಡ್ತೀನಿ ಅಂದರೆ ಬದುಕು ಗೊತ್ತು, ನಾವು ನಮಗಿಂತ ಕಿಲಾಡಿ ಲೈಫು. ಓಕೆ, ಅಲ್ಲಿಂದ ಶುರುವಾಗತ್ತೆ ಅವಳ ಸವಾಲಿನ ದಿನಗಳು. ಎಕ್ಸಾಕ್ಟ್ಲಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅವಳ ಸವಾಲಿನ ದಿನಗಳು. ಸಿ, ಅಲ್ಲಿವರೆಗೂ ಇದ್ದಿದ್ದು ಸವಾಲು ಒಂಥರ, ಓಕೆ, ಅಲ್ಲಿವರೆಗೂ ಬೇರೆಯವ್ರ ಜೊತೆ ಹೊಡೆದಾಟ ನಡೀತಾ ಇರುತ್ತೆ, ಹಾಗಾಗಿ ಅದು ಒಂಥರ. ಆದರೆ ಯಾವಾಗ ನಾವು ಜ್ಞಾನ ಮಾರ್ಗಕ್ಕೆ ಬರ್ತೀವಿ, ಯಾವಾಗ ನಾವು ಕಲಿಕೆ ಶುರು ಮಾಡ್ತೀವಿ, ಆವಾಗ ನಿಜವಾಗ್ಲೂ ಫೈಟಿಂಗ್ ಸ್ಟಾರ್ಟ್ ಆಗೋದು ನಮ್ಮೊಳಗಡೆ ಹೊಡೆದಾಟ ಸ್ಟಾರ್ಟ್ ಆಗುತ್ತೆ. ಸೊ ಸೆಲ್ಫ್ ಗ್ರೋತ್ ಕೋರ್ಸ್ಗೆ ಅವಳು ಸೇರ್ಕೊತಾಳೆ. ಸೊ ರಚನಾ ಏನು ಮಾಡ್ತಾಳೆ, ಸೆಲ್ಫ್ ಗ್ರೋತ್ ಕೊಡುವಂತಹ ಒಂದು ಲೈಫ್ ಎಜುಕೇಷನ್ ಕೋರ್ಸ್ಗೆ ಅವಳು ಸೇರ್ಕೊತಾಳೆ. ಅಲ್ಲಿ ಸೆಲ್ಫ್ ಲವ್ ಬಗ್ಗೆ ತಿಳಿಸ್ತಾರೆ. ಓಕೆ, ಸೊ ಅಲ್ಲಿ ಸೆಲ್ಫ್ ಲವ್ ಬಗ್ಗೆ ತಿಳಿಸಿದಾಗ ತನಗೆ ತಾನು ಕಂಡುಕೊಳ್ತಾಳೆ, ಹೌದು ನನ್ನ ಜೀವನ ನಂದು ಅನ್ನೋದನ್ನು ಅವಳನ್ನ ಅವಳು ರೀಚ್ ಮಾಡ್ತಾಳೆ, ಅವಳನ್ನ ಅವಳು ಮೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ತನಗೂ ಇರೋದು ಇದು ಒಂದೇ ಬದುಕು ಅಂತ ಅವಳಿಗೆ ಅರ್ಥ ಆಗತ್ತೆ. ತನ್ನ ಇಷ್ಟಪಡದವರ ಜೊತೆ ಯಾಕೆ ಬದುಕಬೇಕು ಅಂತ ಅವಳಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಎಷ್ಟೋ ನಾನು ಅಂದರೆ ಎರಡು ರೀತಿ, ಒಂದು ಅವಳು ಇದನ್ನ ಯೋಚನೆ ಮಾಡಿರ್ತಾರೆ, ಅಂದರೆ ಇವ್ರ ಜೊತೆ ನಾನು ಬಿಟ್ಟು ಬದುಕಬೇಕಾ, ಇದ್ದು ನಾನಾಗಿ ಬದುಕ್ಬೋದಾ, ಎರಡು ಪ್ರಶ್ನೆ ಹಾಕ್ಕೋಬೇಕು. ಒಂದು, ಇವ್ರ ಜೊತೇಲಿದ್ದರೆ ನಾನು ನಾನಾಗಿರ್ತೀನ ಅಥವಾ ಇವ್ರನ್ನ ಬಿಟ್ಟು ಬದುಕಿದ್ರೆ ನಾನು ನಾನಾಗಿರ್ತೀನ ಅನ್ನೋ ಪ್ರಶ್ನೆ ಹಾಕ್ಕೋಬೇಕು. ಅದು ಸೋಲ್ ಲೆವೆಲಲ್ಲಿ ನಮಗೆ ರಿಯಲೈಸ್ ಆದಾಗ ಡಿಸಿಷನ್ ತೊಗೋಬೋದು ನಾವು. ಓಕೆ, ಸೊ ಇವಳಿಗೂ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ, ನನ್ನ ಅಗತ್ಯ ಬೇರೆಯೇ ಇದೆ ಎಂಬುದು ಅರ್ಥ ಆಗಿ ಹಾಗೂ ತನ್ನ ಇವತ್ತಿನ ಸ್ಥಿತಿಗೆ ನನ್ನ ಬಗ್ಗೆ ತನಗಿರುವ ಹೆಲ್ಪ್ಲೆಸ್ ಫೀಲಿಂಗ್ ಕಾರಣ ಅಂತ ಅರ್ಥ ಆಗುತ್ತೆ. ಅಂದರೆ ಅವಳನ್ನ ಅವಳು ಕೇರ್ ಮಾಡ್ಕೊಳ್ದೇ ಇದ್ದಿದ್ದು, ಅವಳನ್ನ ಅವಳು ಪ್ರೀತಿಸದೇ ಇರೋದು, ಅವಳಿಗೆ ಅವಳಲ್ಲೇ ಇರುವಂತಹ ಅಸಹಾಯಕತೆ ಏನಿದೆ ಅದೇ ನನ್ನ ಪರಿಸ್ಥಿತಿಗೆ ಕಾರಣ, ಬೇರೆ ಯಾರೂ ಅಲ್ಲ ಅಂತ ಅವಳಿಗೆ ಅರ್ಥ ಆಗತ್ತೆ. ತನ್ನನ್ನು ತಾನು ಇಷ್ಟಪಡ್ತಾ ಇಲ್ಲ, ತನ್ನ ಬಗ್ಗೆ ತಾನು ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಿ, ನನ್ನನ್ನು ನಾನು ತಿರಸ್ಕರಿಸ್ತಾ ಇದ್ದೀನಿ, ಹೀಗಾಗಿ ತನಗೆ ತಿರಸ್ಕರಿಸುವ ಸಂಬಂಧವೇ ಸಿಕ್ಕಿದೆ ಅನ್ನೋ ಸತ್ಯ ಅವಳಿಗೆ ಅರ್ಥ ಆಗುತ್ತೆ. ಜೊತೆಗೆ ತನ್ನ ತಂದೆ ತಾಯಿಯಿಂದ ತನಗೆ ಬೇಕಾದಂಥ ಪ್ರೀತಿ ಕಾಳಜಿ ಸಿಗಲಿಲ್ಲ ಅನ್ನೋ ಸತ್ಯವೂ ತಿಳಿಯತ್ತೆ. ಸೊ ಇದು ಚೈಲ್ಡ್ಹುಡ್ಡಿಂದ ಬಂದಿದೆ ನನಗೆ ಅನ್ನೋದು ಅವಳಿಗೆ ರಿಯಲೈಸ್ ಆಗುತ್ತೆ. ಸಂಗಾತಿಯೊಡನೆ ನಿತ್ಯ ಕದನ ಶುರುವಾಗುತ್ತದೆ. ಯಾವಾಗ ಆಕೆ ನೀನು ನನ್ನ ಹೀಗೆಲ್ಲ ನಡೆಸಿಕೊಂಡರೆ ಆಗಲ್ಲ ಅಂತ ಅವಳು ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಅವರಿಬ್ಬರ ಸಂಬಂಧ ಅಂತ್ಯವಾಗುತ್ತೆ. ನೋಡಿ, ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಮ್ಮ ರಿಲೇಷನ್ಶಿಪ್ಪಲ್ಲಿ ನಾನು ನಿಮಗೆ ಎಕ್ಸಾಂಪಲ್ ಕೊಡೋದಾದರೆ, ನಾನು ಯಾವಾಗ ಇದೆಲ್ಲ ಕಲಿತಾ ಬಂದೆ, ನಾನು ಕೆಲವೊಂದಕ್ಕೆ ನೋ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ, ಕೆಲವೊಂದು ಬೌಂಡ್ರಿ ಹಾಕ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ, ಹೇಳಕ್ಕೆ ಶುರು ಮಾಡಿದೆ ಈ ಥರ ಅಂತ. ಸೊ ಅವರು ನನ್ನ ಪುಣ್ಯ ಏನು, ನನ್ನ ಹಸ್ಬೆಂಡ್ ಅದನ್ನು ಅಕ್ಸೆಪ್ಟ್ ಮಾಡಿದ್ರು. ಅಂದರೆ ಓಕೆ, ಅಂದರೆ ಅವಳು ಬದಲಾವಣೆ, ಅವಳು ಏನು ಕೇಳ್ತಿದ್ದಾಳೆ ಅದನ್ನು ಕೊಡಬೇಕು, ಇಲ್ಲ ನಾನು ಬೇರೆ ಕಾಲ್ ತೊಗೋತೀನಿ ಅಂತ ನಾನು ಎಲ್ಲನೂ ಹೇಳಿದಾಗ ಅವ್ರು ಅದನ್ನು ಒಪ್ಕೊಂಡ್ರು. ಕೆಲವು ಮನೆಗಳಲ್ಲಿ ಅದಾಗಲ್ಲ, ನಮ್ಮ ಬದಲಾವಣೆ ಸಹಿಸೋದೂ ಇಲ್ಲ, ಬದಲಾಗಕ್ಕೂ ಬಿಡಲ್ಲ, ಅವರೂ ಬದಲಾಗಲ್ಲ, ಆ ಥರ ಪರಿಸ್ಥಿತಿನೂ ಇರುತ್ತೆ. ಸೊ ಅವ್ರ ಪಾಪ ರಚನಾ ಅವ್ರಿಗೆ ಆ ಸಿಚುಯೇಷನ್ ಇತ್ತು ಅನ್ಸತ್ತೆ. ಸೊ ಅವಾಗ ವಿಪರೀತವಾಗಿ ಮಾನಸಿಕ ಹಿಂಸೆ, ಒತ್ತಡಗಳಿಗೆ ಒಳಗಾಗಿ ಕೊನೆಗೊಮ್ಮೆ ತಿರಸ್ಕರಿಸುವವರನ್ನು ಬಿಟ್ಟು ಬಿಡಲು ತೀರ್ಮಾನಿಸ್ತಾಳೆ. ಸೊ ಮುಂದೆ ಹಳೆಯ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟು ಹೊಸ ಸಂಗಾತಿಯೊಡನೆ ಹೊಸ ಬದುಕನ್ನು ಆರಂಭಿಸ್ತಾಳೆ. ಅದನ್ನು ಬಿಟ್ಟು ಅವಳು ಸೆಲ್ಫ್ ಹೀಲಿಂಗ್ ಮಾಡಿಕೊಂಡು ಸಂಪೂರ್ಣವಾಗಿ ಅವಳು ಕರೆಕ್ಟ್ ಆದಮೇಲೆ ಅವಳಿಗೆ ಇನ್ನೊಂದು ಹೊಸ ಸಂಗಾತಿಯ ಪರಿಚಯ ಆಗುತ್ತೆ. ಇಲ್ಲಿ ಎರಡು ವಿಚಾರ ಇದೆ. ಒಂದು, ಬದುಕು ನಮಗೆ ಅರ್ಥ ಮಾಡಿಸುವ ರೀತಿ. ಬದುಕು ನಮಗೇನು ಅರ್ಥ ಮಾಡಿಸುತ್ತೆ ಅದು ಯಾವಾಗಲೂ ಸ್ಮೂತಾಗಿರೋದಿಲ್ಲ. ಹಾಗೂ ನಮ್ಮನ್ನು ನಾವು ಹೇಗೆ ನಡೆಸ್ಕೊಳ್ಬೇಕು ಎಂಬ ಸಂಗತಿ. ಬದುಕು ಅರ್ಥ ಮಾಡಿಸೋದು ಒಂದು ಕಡೆ, ನಾವು ನಮ್ಮ ಬದುಕಿನ ನಾವು ಹೇಗೆ ನಡೆಸಬೇಕು ಅನ್ನೋದು ಒಂದು ಕಡೆ, ಎರಡೂ ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ರಚನಾಳ ಬದುಕು ಈವರೆಗೆ ಸಂಘರ್ಷವೇ ಆಗಿತ್ತು. ಇಲ್ಲಿವರೆಗೂ ಬರೀ ಲೈಫ್ ಟೈಮ್ ಅವಳು ಹೊಡೆದಾಟಿದ್ದೇ ಆಗಿತ್ತು. ಆಕೆಯ ಬದುಕಿನ ಕುಲಾವಿಯ ಅಡಿಭಾಗವನ್ನು ನೋಡಿದ್ರೆ ಎಲ್ಲವೂ ಅಯೋಮಯ. ಅವಳೇನು ಹುಲ್ಲನ್ನು ಹಾಕಿದ್ರೆ ಕೆಳಗಡೆ ಎಲ್ಲ ಹೂವೆಲ್ಲ ಹೇಗೆ ಹೇಗೆ ಗಜಿಬಿಜಿ ಆಗಿರುತ್ತೋ ಆ ಥರ ಅವಳ ಜೀವನ ಆಗಿತ್ತು. ಅದೇ ಕುಲಾವಿಯ ಈಗ ನೇರವಾಗಿಸಿ ನೋಡಿದ್ರೆ, ಅದೇ ಕುಲಾವಿಯನ್ನು ಈಗ ನೇರವಾಗಿಸಿ ನೋಡಿದ್ರೆ ಸುಂದರ ಚಿತ್ತಾರ ಮೂಡಿತ್ತು. ಎರಡನೇ ಸಂಗಾತಿಯಿಂದ ಆಕೆಗೆ ಪ್ರೀತಿ ಸಿಕ್ಕಿದೆ, ಬದುಕು ನೆಮ್ಮದಿಯಾಗಿದೆ. The real story ಅವ್ರು ಹೇಳ್ತಾ ಇರೋದು. ಆ ಹುಡುಗಿಗೆ ಸೆಕೆಂಡ್ ಮ್ಯಾರೇಜ್ ಏನಾದರೂ ಅಲ್ಲಿ ನಿಜವಾಗ್ಲೂ ಪ್ರೀತಿ ಕಾಳಜಿ ಅವಳಿಗೇನು ಬೇಕಿತ್ತು ಅದು ಸಿಕ್ಕಿದೆ. ಹೇಗೆ ಸಿಕ್ತು? ಇವಳಲ್ಲಿ ಪ್ರೀತಿ, ಕೇರಿಂಗ್, ಹೀಲಿಂಗ್ ಎಲ್ಲ ಕ್ರಿಯೇಟ್ ಮಾಡ್ಕೊಂಡಿದ್ದಕ್ಕೆ ಅದೇ ಥರ ಇರೋ ಸಂಗಾತಿ ಸಿಕ್ಕಿದ್ರು. ಒಂದರ್ಥ ಮಾಡ್ಕೊಳ್ಳಿ, ನಮ್ಮೊಳಗಡೆ ಯಾವ ಕೊರತೆ ಇರುತ್ತೆ, ಸೇಮ್ ಕೊರತೆ ಇರುವಂತಹ ಗಂಡನ್ನು ನಾವು ಹೆಂಡತಿಯನ್ನು ನಾವು, ಸಂಗಾತಿಯನ್ನು ನಾವು ಅಟ್ರ್ಯಾಕ್ಟ್ ಮಾಡ್ಕೊಳ್ತೀವಿ. ಸೊ ನಮ್ಮ ಕೊರತೆ ಇರೋರ್ನೇ ಅಟ್ರ್ಯಾಕ್ಟ್ ಮಾಡ್ಕೋತೀವಿ, ಅಥವಾ ನಮ್ಮ ಕೊರತೆಯನ್ನು ಇನ್ನಷ್ಟು ಚುಚ್ಚಿ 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 ಅರ್ಥ ಮಾಡಿಸೋರ್ನೇ ನಾವು ಅಟ್ರ್ಯಾಕ್ಟ್ ಮಾಡ್ಕೋತೀವಿ. ಸೊ ಇವಳು ಹೀಲ್ ಆದಮೇಲೆ, ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ನೀವು ಮದುವೆ ಆಗೋಕ್ಕೆ ಮುಂಚೆ ಹೀಲಾಗಿ, ಹಳೇದೇನಿದ್ರೂ ನೀವು ಫಸ್ಟು ಹೀಲಾಗಿ, ಪೂರ್ತಿ ನೀವು ನಿಮ್ಮ ಒಳಗಡೆಯಿಂದ, ನಿಮ್ಮ ಆತ್ಮಸಾಕ್ಷಿಯಿಂದ, ನಿಮ್ಮ ಭಾವನೆಗಳಿಂದ ಆಗಿದೆ ನನ್ನ ಲೈಫಲ್ಲಿ, ಯಾವುದೋ ಪಾಸ್ಟ್ ಲವ್ ಇದೆ, ಏನೇ ಇರ್ಬೋದು, ಓಕೆ ನಾನು ಪ್ರೀತಿಸಿದ್ದೆ, ಬಟ್ ಈಗ ಅದಿಲ್ಲ ನನ್ನ ಲೈಫಲ್ಲಿ, ನಾನು ಇದನ್ನು ಒಪ್ಕೊಳ್ತೀನಿ, ಇದ್ರ ಮೇಲೆ ನನ್ನ ಭವಿಷ್ಯನ ನಾನು ನಿರ್ಧಾರ ಮಾಡ್ಕೊಳ್ಳಲ್ಲ, ಅವ್ರನ್ನೂ ನಾನು ಕ್ಷಮಿಸಿದ್ದೀನಿ ಆ್ಯಂಡ್ ನನ್ನ ಜೀವನನ ನಾನು ಇರೋ ಹಾಗೆ ಒಪ್ಕೊಂಡಿದ್ದೀನಿ. ಈ ಥರ ಹೀಲ್ ಮಾಡಿಕೊಂಡು ಮತ್ತೆ ಮುಂದೆನೂ ಆ ಹುಡುಗ ಆ ಹುಡುಗಿ ಬಂದಾಗ ನಾನು ಎಲ್ಲೂ ಇರಿಟೇಟ್ ಮಾಡ್ಕೊಳ್ಳಲ್ಲ, ಹರ್ಟ್ ಮಾಡ್ಕೊಳ್ಳಲ್ಲ, ನೋವು ಮಾಡ್ಕೊಳ್ಳಲ್ಲ ಅನ್ನೋ ಸ್ಥಿತಿಗೆ ನೀವು ಆಧ್ಯಾತ್ಮಿಕವಾಗಿ ಭಾವನಾತ್ಮಕವಾಗಿ ಡೆವಲಪ್ ಆದಾಗ, ಹೀಲ್ ಆದಮೇಲೆ ನೀವು ಮದುವೆ ಆದರೆ ತೊಂದರೆ ಆಗಲ್ಲ. ಅಂದರೆ ನೀವು ಒಳ್ಳೆ ಸೋಲ್ನ ನೀವು ಅಟ್ರ್ಯಾಕ್ಟ್ ಮಾಡ್ತೀರ. ಸೊ ಇಲ್ಲಿ ಆಕೆಯ ಹೋರಾಟವು ದೊಡ್ಡದಿದೆ. ಯಾಕೆ ಅಂದರೆ ಮಾಡಿದ ಹೋರಾಟ ಏನಂದರೆ ತನ್ನ ಬಗ್ಗೆ ತನಗಿರುವ ನಂಬಿಕೆಗಳನ್ನು, ಯೋಚನೆಗಳನ್ನು ಬದಲಾಯಿಸಿಕೊಂಡಿದ್ದು ಒಂದು ಕಡೆ, I also deserve for the best ಅಂತ ಅಂದ್ಕೊಂಡ್ರು, ನಾನು ಕೂಡ ಡಿಸರ್ವ್ ಆಗಿದ್ದೀನಿ ಅಂತ ಅಂದ್ಕೊಂಡ್ರು. ಹಾಗೆ ಅದಕ್ಕೆ ಹೇಳಿದ್ದು, ಜೀವನ ಯಾವತ್ತೂ ನಮಗೆ ನಾವಿಷ್ಟಪಡುವುದನ್ನು ಕೊಡುವುದಿಲ್ಲ, ನಮಗೆ ಅಗತ್ಯವಿರೋದನ್ನು ಕೊಡುತ್ತೆ. ರಚನಾಳಿಗೆ ಅಗತ್ಯವಿದ್ದ ಪ್ರೀತಿಸುವ ಸಂಗಾತಿಯನ್ನು ಮೊದಲೇ ಕೊಟ್ಟು ಬಿಟ್ಟಿದ್ದರೆ ಆಕೆಯ ವ್ಯಕ್ತಿತ್ವದ ಕೊರತೆಗಳು ಹಾಗೆ ಉಳಿದುಕೊಳ್ಳುತ್ತೆ. ಆಕೆಯನ್ನು ದಿಟ್ಟೆಯಾಗಿಸುವುದು ಬದುಕಿನ ಉದ್ದೇಶವಾಗಿತ್ತು, ಅದಕ್ಕೆ ಇಷ್ಟೆಲ್ಲ ನಡೀತು. ಈಗ ನಿಮ್ಮ ನಿಮ್ಮ ಲೈಫಲ್ಲಿ ಏನು ನಡೀತಾ ಇದೆ? ಹಣದ ಬಗ್ಗೆ, ಆರೋಗ್ಯದ ಬಗ್ಗೆ, ಸಂಬಂಧಗಳ ಬಗ್ಗೆ ನಿಮ್ಮಲ್ಲಿ ಯಾವ್ಯಾವ ಕೊರತೆ ಇದೆ, ಆ ಕೊರತೆ ಏನಿದೆ ಅದಕ್ಕೆ ತಕ್ಕಂತೆ ನಿಮ್ಮ ಜೀವನನ ನೀವು ಈಗ ಅಟ್ರ್ಯಾಕ್ಟ್ ಮಾಡಿರ್ತೀರಾ. ಈಗ ನಿಮ್ಮ ಕೊರತೆಯನ್ನು ಸೈಡ್ಗಿಟ್ಟು ನೀವು ಅದನ್ನು ಹೀಲ್ ಮಾಡಿಕೊಂಡು ಪಾಸಿಟಿವ್ ಬ್ಲೂ ಪ್ರಿಂಟ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಇನ್ನರ್ ಚೈಲ್ಡ್ ಹೀಲಿಂಗ್ಸ್ಗಳನ್ನ ಮಾಡೋದ್ರ ಮೂಲಕ ನೀವು ಹೊಸ ಜೀವನನ ಕಟ್ಕೋಬೋದು. ಅದು ಹಣ, ಆರೋಗ್ಯ, ಸಂಬಂಧ ಎಲ್ಲದರಲ್ಲೂ ಅದೇ ಥರದ ಜೀವನನ ನಮಗೆ ಮತ್ತೆ ಅಟ್ರ್ಯಾಕ್ಟ್ ಮಾಡುತ್ತೆ. ಭಗವಂತ ನಮಗೆ ತುಂಬ ಕಷ್ಟ ಕೊಡ್ತಾ ಇದ್ದಾನೆ ಅಂದರೆ ನಾವು ಬದುಕಿನ ಉದ್ದೇಶನ ಮರ್ತು ಬಿಟ್ಟಿದ್ದೀವಿ, ನಾವೇನಕ್ಕೆ ಹುಟ್ಟಿದ್ದೀವಿ ಅಂತ ಮರ್ತಿದ್ದೀವಿ, ನಮ್ಮ ಕೈಲೇನೋ ಮಾಡಿಸ್ಬೇಕಾಗಿರೋ ಕೆಲಸನ ನಾವು ಮರ್ತಿದ್ದೀವಿ. ಅದನ್ನು ರಿಯಲೈಸ್ ಮಾಡ್ಸೋಕ್ಕೆ ಅವನು ರಿಪೀಟೆಡ್ಲಿ ರಿಪೀಟೆಡ್ಲಿ ಅದೇ ಕ್ಲಾಸ್ಗೆ ತಂದು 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 ಕೂರಿಸ್ತಾ ಇದ್ದಾನೆ. ಟಫ್ ಟಫ್ ಟೀಚರ್ಸ್ಗಳನ್ನ ಕೊಡ್ತಾನೆ ಇದ್ದಾನೆ, ಕಲಿ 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 ಅಂತ. ಕಲಿಬೇಕು, ಇದು ನನ್ನಿಂದ ಮಾತ್ರ ಸಾಧ್ಯ ಅನ್ನೋ ಅರಿವು ನನಗೆ ಬರೋ ತನಕನೂ ಅವನು ಕಲಿಸ್ತಾನೆ. ಅದು ನೀವು ಡಿಸೈಡ್ ಮಾಡಿ ಈ ಲೈಫಲ್ಲೇ ಅರಿವನ್ನು ಮೂಡಿಸ್ಕೊಂಡು ನಿಮ್ಮ ಲೈಫ್ನ ಹ್ಯಾಪಿಯಾಗಿ ಕನ್ವರ್ಟ್ ಮಾಡಿಕೊಂಡು ತುಂಬ ಹೆಲ್ದಿಯಾಗಿ ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡಿ ಎಂಡ್ ಮಾಡ್ಕೊಳ್ತಿರೋ ಅಥವಾ ಸಫರಿಂಗಲ್ಲಿ ಎಂಡ್ ಮಾಡ್ಕೊಳ್ತಿರೋ ಅದು ನಿಮ್ಮದೇ ಆಯ್ಕೆ. ಸೊ ನಾವು ಇಲ್ಲಿ ತುಂಬ ಇಂಪಾರ್ಟೆಂಟಾಗಿ ನೋಡಬೇಕಾಗಿರೋದು, ಅಫ್ಕೋರ್ಸ್ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದನ್ನು ನಾನು ಯಾವಾಗಲೂ ಹೇಳ್ತಿರ್ತೀನಿ, ನೀವು ಎಂಥ ಪಾಪಗಳನ್ನು ಮಾಡಿದ್ರೂ ಕೂಡ ನೀವು ಜ್ಞಾನ ಮಾರ್ಗದ ಮೂಲಕ ಅದನ್ನೆಲ್ಲ ಕೂಡ ಏನು ಹೇಳ್ತಾರೆ, ಒಪ್ಕೊಳ್ಳುವಂಥ ಶಕ್ತಿ, ಅದನ್ನು ಹೀಲ್ ಮಾಡ್ಕೊಳ್ಳುವಂಥ ಶಕ್ತಿ ನಿನ್ನ ಒಳಗಡೆ ಬರುತ್ತೆ. ನಿನ್ನ ಮುಂದಿನ ಭವಿಷ್ಯನ ನೀನು ಕ್ರಿಯೇಟ್ ಮಾಡ್ಕೊಬಹುದು. ಕರ್ಮ ನೀನು ಅನುಭವಿಸ್ತೀಯ, ಬಟ್ ಮುಂದಿನ ಭವಿಷ್ಯ ನೀನು ಕ್ಲಿಯರ್ ಮಾಡ್ಕೋಬೋದು ಜ್ಞಾನ ಮಾರ್ಗದ ಮೂಲಕ, ಭಕ್ತಿ ಮಾರ್ಗದ ಮೂಲಕ. 10 ವರ್ಷ 20 ವರ್ಷ ಸಫರ್ ಆಗುವಂತಹ ಒಂದು ಪೇನನ್ನು ನೀನು 5 ವರ್ಷ 2 ವರ್ಷದಲ್ಲೇ ಕ್ಲಿಯರ್ ಮಾಡ್ಕೋಬೋದು ಅಂತ. ಸೊ ಈಗ ನಿಮ್ಮ ನಿಮ್ಮ ಪ್ರಾಬ್ಲಮ್ಸ್ ಏನು ನೋಡಿ, ನಿಮ್ಮೊಳಗಡೆ ಏನು ಕೊರತೆ ಇದೆ ನೋಡಿ, ಕಲಿಯೋದಕ್ಕೆ ಪ್ರಯಾರಿಟಿ ಕೊಡಿ, ಜೀವನಾನ ಬದಲಾಯಿಸ್ಕೊಳ್ಳಿ. ಸೊ ನಿಮ್ಮ ಲೈಫ್ ಹೇಗಿತ್ತು, ಇವಾಗ ಹೇಗಾಗಿದೆ, ಇನ್ನೂ ಯಾವ್ಯಾವ ಕೊರತೆ ಇದೆ ಅಂತ ನೀವು ಫೈಂಡ್ ಔಟ್ ಮಾಡಿದ್ರಿ, ನಿಮ್ಮ ಸಮಸ್ಯೆ ಏನು ಅಂತ ನಿಮಗೆ ಅರ್ಥ ಆಯಿತಾ, ಅದಕ್ಕೆ ನಿಮ್ಮ ಒಳಗಡೆ ಏನು ನಿರ್ಧಾರ ತಗೊಳ್ತೀರಾ ಅನ್ನೋದನ್ನು ಸಾಧ್ಯ ಆದರೆ ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. Thank you.